ಸಂಜೆ ಮನೆ ಕಾರ್ಡ್ಸ್ ಆಡಕ್ ಫ್ರೆಂಡ್ಸ್ ಬರ್ತಾವ್ರೆ, ಮನೆ ಕ್ಲೀನ್ ಮಾಡ್ಕೋ.
No entry.
ಏಕೆ ಏಕೆ ನೀವು ಮಾತ್ರ ವರಮಹಾಲಕ್ಷ್ಮಿ ಹಬ್ಬದ ದಿನ ಅರ್ಶನ ಕುಂಕುಮ ತಗೊಳಕ್ ಹೆಂಗಸ್ರು ಕರ್ಸ್ಬೋದು, ನಾವು ಯುಗಾದಿ ಹಬ್ಬದ ದಿನ ಇಸ್ಪಿಟ್ ಆಡಕ್ ಗಂಡಸ್ರು ಕರ್ಸ್ಬಾರ್ದಾ?
ಜ್ಯೋತಿ, ಒಬ್ಬಟ್ ಸಾರ್ಗೊಂಚೂರು ಅನ್ನ ಕೊಡ.
ರೆಡಿಮೇಡ್ ಒಬ್ಬಟ್ಟು ಸಿಗುತ್ತೆ ಅತ್ತೆ, ಒಬ್ಬಟ್ಟನ್ ಸಾರ್ ಸಿಗಲ್ಲ.
ಒಬ್ಬಟ್ಟು ರೆಡಿಮೇಡ?
ಇನ್ನೇನು ಒಮ್ಮೇಡ ಬಸವೇಶ್ವರ ಖಾನಾವಳಿಯಿಂದ ಪಾರ್ಸಲ್ ತಂದಿರೋದು. ಇನ್ಸ್ಟಾಗ್ರಾಮ್ ಅಲ್ಲಿ ಪೋಸ್ಟ್ ಬೇರೆ ಹಾಕ್ತಾಳೆ, ಯುಗಾದಿ ವೈಬ್ಸ್ ಅಂತ ರೆಡಿಮೇಡ್ ಒಬ್ಬಟ್ಟು ತಂದ್ಬಿಟ್ಟು.
ಜಾಸ್ತಿ ಆಯ್ತು.
ಏ ಇಲ್ಲ, ಜಸ್ಟ್ ಒಂದೇ ಕ್ವಾರ್ಟರ್ ಆಗಿರೋದು ಅಷ್ಟೇ. ಅತ್ತೆ, ನಿಮ್ ಮನೇಲಿ ಒಗ್ಗರಣೆಗೆ ಸಾಸಿವೆ ಹಾಕ್ತೀರಲ್ವಾ?
ಹ್ಞೂ,
ಆದ್ರೆ ಇವಳು ಕೂದ್ಲಾಕ್ತಾಳೆ, ಎಲ್ಲ ಅಡ್ಗೆಲೂ ಇರುತ್ತೆ. ಹಿಂಗೆ ಮಾಡ್ತಾ ಇದ್ರೆ ತಿರುಪತಿ ಕರ್ಕೊಂಡೋಗಿ ಗುಂಡು ಹೊಡೆಸ್ಬಿಡ್ತೀನಿ.
ಬೇಡ.
ಏನ್ ಕೂದ್ಲ?
ಇದನ್ನ ಉಡ್ದಾರ ಕಟ್ಕೊಳಪ್ಪ.
ಏನತ್ತೆ ಇದು?
ತಾಯ್ತಾ ಬೇಗ ಮಕ್ಳಾಗತ್ತೆ.
ಏಕೆ? Hundred percent ಹಂಗಾರ್ ನೀವೇ ಕಟ್ಕೊಳ್ಳಿ ಮಾವ.
Hundred percent.
ಪಾಪ ಹೆಂಗಿದ್ರು ನಿಮ್ ಮಗಳು ಅಣ್ಣ ತಮ್ಮ ಯಾರು ಇಲ್ಲ, ಅಕ್ಕ ತಂಗಿ ಯಾರು ಇಲ್ಲ ಅಂತ ಕೊರಗ್ತಾ ಇರ್ತಾಳೆ.
ಕಟ್ಕೊಂಬಿಡ್ಲ ಮುಂಜೆ?
ಅತ್ತೆ, ತಾಯಿ ತಾನೇ ಬೇಡ, ಮಂತ್ಲಿ ಚೆಕಪ್ ಇಂದ ಹಿಡಿದು ನಾಮಕರಣದವರೆಗೂ ನಿಮ್ದೇ ಖರ್ಚು ಅನ್ನಿ. ಒಂಬತ್ತು ತಿಂಗಳಿಗೆ ಒಂದ್ ಇಳಿಸ್ತೀನಿ.
ಹ್ಞೂ, ಬಂದ್ಬಿಡು.
ಹ್ಮ್, ನಾನ್ ಬರಲ್ಲಪ್ಪ. ಮವ,
ಹ್ಮ್
ಒಂದೈದು ನಿಮಿಷ ಬರ್ಲಿ. ಓನಲ್ಲ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ.
ಅಪ್ಪ, ಚೈನ್ ಉಂಗ್ರನೆಲ್ಲ ಅವನಿಗೆ ಯಾಕೆ ಕೊಟ್ಟಿದ್ದೀರಾ?
ಕೊಟ್ಟಿದ್ದಲ್ಲ, ಪಡ್ಕೊಂಡಿದ್ದು. ಮವ, ಒಂದ್ ಆಟ ಹಾಕ್ಲಾ?
ಹ್ಮ್ ಮಂಜೆ ಬೈತಾಳದ.
ಏ ಮವ, ಯುಗಾದಿ ಅಂದ್ಮೇಲೆ ಇಸ್ಪಿಟ್ಟು ಒಬ್ಬಟ್ಟು ಎರಡು ಇರ್ಬೇಕು, ಅವಾಗ್ಲೇ ಒಂದ್ ಕಳೆ. ಯಾವ್ದು ಕುಮ್ಮು
ನಾನ್ ಕುಡಿಯೋ ಸುಕ್ಕ, ನನ್ನ ಉಕ್ಕು ಮೆಕ್ಕ.
ಹಾಕು ರೊಕ್ಕ, ಎಂಟಿಗೆ ಎದ್ಕೊಂಡು ಮಾಡ್ಕೊಂಬಿಟ್ಟಿ ಅಕ್ಕ ಅಕ್ಕ. ಹ್ಮ್ ಹ್ಮ್ ಅತೆ, ಕ್ಯಾಶ್ ರೆಡಿ ಮಾಡ್ಕೊಳ್ಳಿ.
ಯಾಕೆ?
ಮವ, ಇನ್ನೊಂದಾಟ ಹಾಕ್ಲಾ?
ಫುಲ್ ಪಾಪರ್ ಕಣೋ.
ನಿಮ್ ಮಗಳು ಪ್ರೆಗ್ನೆಂಟ್ ಆದಾಗ ಮಂತ್ಲಿ ಚೆಕಪ್ಗೆ ಅಂತ ಒಂದು ಆಟ ಹಾಕ್ಬಿಡ್ತೀನಿ. ನೀನೇನಾದ್ರೂ ಗೆದ್ರೆ ನಾನು ಗೆದ್ದಿರೋದೆಲ್ಲ ನಿನ್ಗೆ.
ಹಾಕು.
ಮಾವ ಎಲ್ಲ ಮನ್ನಾ ಮಾಡ್ಬಿಡ್ತೀನಿ, ಆದ್ರೆ ನಿಮ್ಮ ಮಗಳಿಗೊಂದು ಟಾಸ್ಕ್.
ಏನಪ್ಪ ಅದು?
ನೆಕ್ಸ್ಟ್ ನೀವು ನಮ್ಮ ಮನೆಗೆ ಬರೋದು ಯಾವಾಗ?
ಆ, ದೀಪಾವಳಿಗೆ.
ನಿಮ್ಮ ಮಗಳು ದೀಪಾವಳಿಗೆ ಪಾಕ ಕೆಡಿಸ್ದೆ ಕಜಾಯ ಮಾಡಿದ್ರೆ ಎಲ್ಲ ಮನ್ನಾ.
ಸ್ಟಾರ್ಟ್ ಮಾಡ್ಕೊ ಮುಂಚೆ.
ಶ್ರೀ ಸಿಗಂದೂರು ಚೌಡೇಶ್ವರಿ ಜ್ಯೋತಿಷ್ಯರು, ನಂಬರ್ ಒನ್ ವಶೀಕರಣ ಸ್ಪೆಷಲಿಸ್ಟ್. ಇಷ್ಟಪಟ್ಟವರು ನಿಮ್ಮಂತಾಗಲು ಸಾಲಬಾಧೆ, ಶತ್ರುಕಾಟ, ಹಣಕಾಸು, ಸಂತಾನ, ಅನಾರೋಗ್ಯ, ಪ್ರೇಮ ವಿಚಾರ, ವಿದ್ಯೆ, ಉದ್ಯೋಗ, ಮದುವೆ, ಅತ್ತೆ ಸೊಸೆ ಕಲಹ, ಗಂಡ ಹೆಂಡತಿ ಕಲಹ, ಆಸ್ತಿ ವಿಚಾರ, ಮಾಟಮಂತ್ರ ನಿವಾರಣೆ, ಜಿಗುಪ್ಸೆ, ಡೈವರ್ಸ್ ಪ್ರಾಬ್ಲಮ್, ಇನ್ನು ಯಾವುದೇ ಸಮಸ್ಯೆಗಳಿಗೆ ಅತಿ ಶೀಘ್ರ ಶಾಸ್ತ್ರೋಕ್ತ ಶಾಶ್ವತ ಪರಿಹಾರ. ಸ್ತ್ರೀ ಪುರುಷ ವಶೀಕರಣ ಎರಡು ದಿನದಲ್ಲಿ ಮಾಡಿಕೊಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ. ನಿಮ್ಮ ನಂಬಿಕೆಗೆ ಮೋಸವಿಲ್ಲ.